Hi friends, welcome back to my channel Jaya Hegade Kannada YouTube channel. ನಾನು ಜಯ.
ಈ ವಿಡಿಯೋದಲ್ಲಿ ನಮ್ಮನೆಯಲ್ಲಿ ಬಿಟ್ಟಿರುವಂಥ ಬಾಳೆ ಕೊನೆಯನ್ನು ತೋರಿಸ್ತಾ, ತುಂಬ ಎಷ್ಟು ದೊಡ್ಡದಾಗಿದೆ, ಎಷ್ಟು ಕೆ ಜಿ ಅದು ತೂಗತ್ತೆ ಅನ್ನೋದನ್ನೆಲ್ಲ ತೋರಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ಎಲ್ಲ ವಿಡಿಯೋಸನ್ನು ನೋಡ್ಬೋದು. ಹಾಗೆ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್. ಮತ್ತು ನಾನಿವತ್ತು Hydrangea ಪ್ಲ್ಯಾಂಟನ್ನು ರಿಪೋರ್ಟಿಂಗ್ ಮಾಡೋದನ್ನು ಹೇಗೆ ಅಂತ ತೋರಿಸ್ತೀನಿ. ಇದು Hydrangea ಪ್ಲ್ಯಾಂಟ್ ತುಂಬ ದಿನ ಹೂವಾಗತ್ತೆ. ಹಾಗೆ ನಾವು ಈಗ ರಿಪೋರ್ಟಿಂಗ್ ಮಾಡಿಕೊಂಡ್ರೆ ಅದು ವರ್ಷವಿಡೀ ಹೂವಾಗತ್ತೆ. ನಾನು ಆಲ್ರೆಡಿ ಕಟಿಂಗನ್ನು ಹೇಗೆ ಬೆಳೆಸೋದು ಅಂತ ತೋರಿಸಿದ್ದೀನಿ. ನೀವು ಯಾರಾದರೂ ನೋಡಿಲ್ಲ ಅಂದರೆ ಎಂಡ್ ಕಾರ್ಡಲ್ಲಿ ಆ ವಿಡಿಯೋದ ಲಿಂಕನ್ನು ಹಾಕ್ತೀನಿ, ನೀವು ನೋಡಿ. ಕಟಿಂಗಿಂದ ತುಂಬ ಈಸಿಯಾಗಿ ಬೆಳೆಸ್ಕೋಬೋದು. ಇಲ್ಲ ನರ್ಸರಿಯಿಂದ ನೀವು ತಂದು ಬೆಳೆಸ್ಕೊಂಡ್ರೆ ಈ ರೀತಿ ರಿಪೋರ್ಟಿಂಗ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ದೊಡ್ಡದಾಗಿದೆ ನಮ್ಮ ಮನೆಯಲ್ಲೇ ಬಿಟ್ಟಿರುವಂಥ ಬಾಳೆಕೊನೆ ಇದು. ನೋಡಿ, ಇದು ಚಿಪ್ಸಿಗೆಲ್ಲ ಚೆನ್ನಾಗಿರುತ್ತೆ. ಇದು ಎಪ್ಪತ್ತೆರಡು ಕೆ ಜಿ ಬಂದಿತ್ತು, ತುಂಬ ಚೆನ್ನಾಗಿ ಬಂದಿತ್ತು. ನಿಮ್ಮ ಯಾರಾದರೂ ಮನೆಯಲ್ಲಾದರೂ ಈ ರೀತಿ ಬಾಳೆಕೊನೆ ಬಿಟ್ಟಿದ್ಯಾ ಅಂತ ಕಾಮೆಂಟ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿತ್ತು ಬಾಳೆಕೊನೆ. ನೋಡಿ ನಾನಿಲ್ಲಿ ತೂಗಿ ತೋರಿಸಿದ್ದೀನಿ. ಇದು ಎಪ್ಪತ್ತೆರಡು ಕೆ ಜಿ ಎಂಟುನೂರ ನಲ್ವತ್ತು ಗ್ರಾಮ್ ಇತ್ತು. ಎಷ್ಟು ಚೆನ್ನಾಗಿ ಬಂದಿತ್ತು, ತುಂಬ ಖುಷಿಯಾಯಿತು. ಈಗ ನಾನು Hydrangea ಪ್ಲ್ಯಾಂಟನ್ನು ಯಾವ ರೀತಿ ರಿಪೋರ್ಟಿಂಗ್ ಮಾಡೋದು ಅಂತ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ಇದು ನಾವು ನೆಲದಲ್ಲಿ ಬೇಕಾದರೂ ನೆಡ್ಬೋದು, ಇಲ್ಲ ಪಾಟಲ್ಲಿ ಕೂಡ ನೆಡ್ಬೋದು. ನಾವು ಪಾಟಲ್ಲಾದರೆ ಒಂದು ಹನ್ನೆರಡು ಇಂಚಿನ ಪಾಟನ್ನೇ ತಗೋಬೇಕಾಗತ್ತೆ. ಯಾಕಂದರೆ ಇದು ತುಂಬ ಯಾವಾಗಲೂ ಹೂ ಬಿಡುವಂಥ ಗಿಡ ಆಗಿರೋದ್ರಿಂದ ಸ್ವಲ್ಪ ದೊಡ್ಡದಾಗಿ ಬೆಳೆಯುತ್ತೆ. ಹಾಗಾಗಿ ನಾವು ವರ್ಷ ವರ್ಷ ರಿಪೋರ್ಟಿಂಗ್ ಮಾಡೋ ಅವಶ್ಯಕತೆ ಕೂಡ ಇರಲ್ಲ. ಅದನ್ನು ನೋಡಿ, ಇದು ನಾನು ಕಟಿಂಗಿಂದನೇ ಬೆಳೆದಿರೋ ಅಂಥ ಗಿಡ. ನಾನು ಒಂದು ಪಾಟಲ್ಲಿ, ಒಂದು ಕವರಲ್ಲಿ ಎರಡು ಅಥವಾ ಮೂರು ಕಟಿಂಗನ್ನು ಹಾಕಿ ನೆಟ್ಕೋತೀನಿ. ನೋಡಿ, ಆಲ್ರೆಡಿ ನಾನು ಕಟಿಂಗಲ್ಲಿ ತೋರಿಸಿರೋದು ಕೂಡ ಅದೇ ರೀತಿ ತೋರಿಸಿದ್ದೀನಿ. ಇದು ಆ ಕಟಿಂಗಲ್ಲಿ ತೋರಿಸಿರೋದಲ್ಲ, ಅದಕ್ಕೂ ಮುಂಚೆ ಒಂದು ತಿಂಗಳ ಮುಂಚೆ ನಾನು ನೆಟ್ಟಿರುವಂಥ Hydrangea ಪ್ಲ್ಯಾಂಟು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಈಗ ನಾನು ಇದನ್ನೇ ರಿಪೋರ್ಟಿಂಗ್ ಮಾಡಿ ತೋರಿಸ್ತೀನಿ. ನೋಡಿ, ಆಲ್ರೆಡಿ ಒಂದನ್ನು ನೆಟ್ಕೊಂಡಿದ್ದೀನಿ, ಇನ್ನೊಂದನ್ನು ಈ ಪಾಟಿಗೆ ಹಾಕ್ತೀನಿ. ಇದು ಹನ್ನೆರಡು ಇಂಚ್ ಪಾಟು, ಇದು ಸಿಮೆಂಟಿನ ಪಾಟು, ನಾನೇ ಮಾಡಿರುವಂಥ ಪಾಟು. ನೋಡಿ, ಸಿಮೆಂಟಿನ ಪಾಟಿಗೆ ಆಲ್ರೆಡಿ ಹೋಲ್ ಮಾಡ್ಕೊಂಡಿದ್ದೀನಿ. ನೀವು ಹೊಸ ಪಾಟನ್ನು ತಂದರೆ ಅದಕ್ಕೆ ಮೂರರಿಂದ ನಾಲ್ಕಾದರೂ ಹೋಲನ್ನು ಮಾಡ್ಕೊಳ್ಳಿ. ಒಂದು ಹೋಲು ಕಟ್ಟು ಹೋದರೂ ಕೂಡ ಮಣ್ಣಲ್ಲಿ ಕಟ್ಟು ಹೋಗುತ್ತೆ ಒಂದೊಂದು ಸಾರಿ. ಕಟ್ಟು ಹೋದರೂ ಕೂಡ ಮೂರು ಅಥವಾ ನಾಲ್ಕು ಹೋಲ್ಗಳನ್ನು ಮಾಡಿಕೊಂಡ್ರೆ ಒಂದಲ್ಲ ಒಂದು ಹೋಲಲ್ಲಿ ಅದು ನೀರು ಹೋಗ್ತಾ ಇರುತ್ತೆ. ನೀರು ಹೋಗ್ತಾ ಇದ್ದರೆ ಮಾತ್ರ ಬೇಳು ಬೇರು ಕೊಳೆಯಲ್ಲ. ನೀರು ನಿಂತ್ಕೊಂಡ್ರೆ ಪಾಟಲ್ಲಿ ಬೇರು ಕೊಳೆಯೋ ಸಾಧ್ಯತೆ ಇರುತ್ತೆ. ಹಾಗಾಗಿ ನೋಡಿ, ನಾನಿಲ್ಲಿ ಕೆಳಗಡೆ ಅಡಿಕೆ ಸಿಪ್ಪೆನ ಹಾಕ್ಕೊಂಡಿದ್ದೀನಿ. ನೀವು ತೆಂಗಿನ ನಾರನ್ನು ಬೇಕಾದ್ರೂ ಹಾಕ್ ಹಾಕ್ಕೊಳ್ಳಿ. ಹಾಗೆ ಇಲ್ಲಿ ಒಂದು ಲೇಯರ್ ಅಡಿಕೆ ಸಿಪ್ಪೆನ ಹಾಕ್ಕೊಂಡು ನಾನಿಲ್ಲಿ ಪಾಟಿಂಗ್ ಮಿಕ್ಸನ್ನು ಹಾಕ್ಕೊಳ್ತೀನಿ. ನಾನು ಪಾಟಿಂಗ್ ಮಿಕ್ಸಿಗೆ ಇಲ್ಲಿ ಒಂದು ಪಾರ್ಟ್ ಮಣ್ಣನ್ನು ತಗೊಂಡ್ರೆ ಸ್ವಲ್ಪ ಒಂದು ಕಾಲು ಪರ್ಸೆಂಟು ಅಥವಾ ಎರಡು ಮುಷ್ಟಿ ಆಗುವಷ್ಟು ನಾವು ಮರಳನ್ನು ತಗೊಂಡು ನಾನಿಲ್ಲಿ ಭತ್ತದ ಹೊಟ್ಟನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ಹಸುವಿನ ಸಗಣಿಯಿಂದ ಮಾಡಿರುವಂಥ ಎಲೆ ಮತ್ತು ಹಸುವಿನ ಸಗಣಿಯಿಂದ ಮಾಡಿರುವಂಥ ಗೊಬ್ಬರನ ಈ ಪಾಟಿಂಗ್ ಮಿಕ್ಸ್ಗೆ ಹಾಕ್ಕೊಂಡಿದ್ದೀನಿ. ನೀವು ನಿಮಗೆ ಯಾವ ಗೊಬ್ಬರ ಅವೈಲೇಬಲ್ ಇದೆಯೋ ಅದನ್ನು ಹಾಕ್ಕೊಳ್ಳಿ. ನೀವಿಲ್ಲಿ ಭತ್ತದ ಹೊಟ್ಟು ಬದಲು ಶೇಂಗಾ ಸಿಪ್ಪೆ ಮತ್ತು ಒಣಗಿದ ಎಲೆಗಳನ್ನು ಎಲ್ಲ ಪೀಸಸ್ ಮಾಡಿ ಹಾಕ್ಕೋಬೋದು. ಭತ್ತದ ಹೊಟ್ಟಿಲ್ಲ ಅಂದರೆ ಅದ್ರ ಬದಲು ಅದನ್ನು ಹಾಕ್ಕೊಳ್ಳಿ. ಇದು ನಾನು ಕಿಚನ್ ವೇಸ್ಟಿಂದ ಗೊಬ್ಬರನ ಮಾಡಿರೋದನ್ನು ಒಂದು ಲೇಯರ್ ಹಾಕ್ಕೊಳ್ತೀನಿ. ಈ hydrangea ಪ್ಲ್ಯಾಂಟ್ಗೆ ಸ್ವಲ್ಪ ಗೊಬ್ಬರ ಜಾಸ್ತಿನೇ ಬೇಕಾಗತ್ತೆ. ನೀವು ಗೊಬ್ಬರ ಹಾಕಿದಷ್ಟು ಚೆನ್ನಾಗಿ ಹೂವಾಗತ್ತೆ. ಯಾಕಂದರೆ ಇದು ವರ್ಷ ಪೂರ್ತಿ ಹೂ ಬಿಡೋವಂಥ ಗಿಡ ಆಗಿರೋದ್ರಿಂದ ಅದಕ್ಕೆ ಸ್ವಲ್ಪ ಗೊಬ್ಬರ ಜಾಸ್ತಿನೇ ಬೇಕಾಗತ್ತೆ. ನಾವು ಯಾವುದೇ ರೀತಿ ಪ್ಲ್ಯಾಂಟ್ ಆದರೂ ಅಷ್ಟೇ ವರ್ಷ ಪೂರ್ತಿ ಹೂ ಬಿಡೋವಂಥ ಗಿಡಗಳಿಗೆ ಸ್ವಲ್ಪ ಜಾಸ್ತಿ ಗೊಬ್ಬರ ಹಾಕಿ ನೋಡಿ. ಲೇಯರ್ ಮೇಲೆ ಲೇಯರ್ ನಾನು ಈ ರೀತಿ ಮತ್ತೆ ಸ್ವಲ್ಪ ಅಡಿಕೆ ಸಿಪ್ಪೆನ ಹಾಕ್ಕೊಂಡು ಮತ್ತೆ ಪಾಟಿಂಗ್ ಮಿಕ್ಸ್ನ ಹಾಕ್ಕೊಳ್ತೀನಿ. ನೋಡಿ, ಹಾಕ್ಕೊಂಡು ಹಾಗೆ ನೆಟ್ಬಿಡ್ತೀನಿ, ಅದು ಚೆನ್ನಾಗಿ ಬರುತ್ತೆ ಅಂತ. ನೋಡಿ, ನಾನಿಲ್ಲಿ ಅರ್ಧದಷ್ಟು ಪಾಟಿನ ಅರ್ಧದಷ್ಟು ಹಾಕ್ಕೊಂಡು ಈ ಸಸಿನ ನಾವು ಕವರಲ್ಲಿ ನೆಟ್ಟಿರುವಂಥ ಸಸಿನ ಬೇರು ಸಮೇತವಾಗಿ ಈ ರೀತಿ ಎತ್ಕೊಳ್ತೀನಿ. ಅದು ಬೇರು ಲೂಸ್ ಆಗಿತ್ತು, ಹಾಗಾಗಿ ಮಣ್ಣು ಒದ್ದೆ ಆಗಿತ್ತು, ಹಾಗಾಗಿ ಈ ರೀತಿ ನಾನು ತೆಕ್ಕೊಂಡಿದ್ದೀನಿ. ಇಲ್ಲಾಂದರೆ ಪಾಟಿನ ನಾವು ಸ್ವಲ್ಪ ಆ ಕವರ್ನ ಉಲ್ಟಾ ಮಾಡಿದಾಗ ಅದು ಬನ್ ಬರತ್ತೆ ಚೆನ್ನಾಗಿ. ನೋಡಿ, ಎಷ್ಟು ಚೆನ್ನಾಗಿ ಬೇರು ಬಂದಿದೆ. ಒಂದು ತಿಂಗಳಿಗೆಲ್ಲ ಇದು ಎಷ್ಟು ಚೆನ್ನಾಗಿ ಬೇರು ಬಂದಿದೆ. ತುಂಬ ಬೇಗ ಅದು ಹೂವು ಕೂಡ ಆಗತ್ತೆ. ಇನ್ನು ಸ್ವಲ್ಪ ದಿನದಲ್ಲೇ ಹೂವು ಆಗ್ಬಿಡತ್ತೆ ಇದು. ನೋಡಿ, ಈ ರೀತಿ ಬಂದಿದೆ. ಅದನ್ನು ನಾನು ಇದೇ ರೀತಿ ಮಣ್ಣು ಸಮೇತವಾಗಿ ಕಿತ್ ಕಿತ್ಕೊಳ್ತೀನಿ. ಮತ್ತು ಬೇರಿಗೆ ಯಾವುದೇ ರೀತಿ ಪೆಟ್ಟಾಗದಂತೆ ನಿಧಾನವಾಗಿ ನಾನಿಲ್ಲಿ ಆ ಪಾಟಿಂಗ್ ಒಳಗಡೆ ಇಟ್ಟು ಸ್ವಲ್ಪ ಗಟ್ಟಿ, ಅದು ಸ್ವಲ್ಪ ಸ್ಮೂತ್ ಆಗಿಬಿಟ್ಟಿತ್ತಲ್ಲ, ನಾನು ತೆಗಿಬೇಕಾದ್ರೆ ಒದ್ದೆ ಆಗಿಬಿಟ್ಟಿತ್ತು. ಅದು ಮಳೆಗಾಲದಲ್ಲಿ ನಾನು ಈ ರೀತಿ ಮಾಡಿರೋದ್ರಿಂದ ಮಣ್ಣು ಒದ್ದೆ ಆಗಿರೋದ್ರಿಂದ ಸ್ವಲ್ಪ ಲೂಸ್ ಆಗಿಬಿಡತ್ತೆ. ಆಗ ನಾನು ಅದನ್ನು ಆ ತೆಗೆದಿರೋ ಅಂತನ್ನು ಸ್ವಲ್ಪ ಪ್ರೆಸ್ ಮಾಡಿ ಗಟ್ಟಿಯಾಗಿ ಮಾಡಿ ಆಮೇಲೆ ನಾನು ಅಲ್ಲಿ ಪಾಟ್ ಒಳಗಡೆ ಇಟ್ಟಿದ್ದೀನಿ. ಯಾಕಂದರೆ ಅದೇ ರೀತಿ ಲೂಸ್ ಇರುವಂತೆ ನಾವು ನೆಟ್ಬಿಟ್ರೆ ಅದು ಬೇರು ಅಷ್ಟು ಗಟ್ಟಿಯಾಗಲ್ಲ, ಆಮೇಲೆ ಸತ್ತು ಹೋಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಅದನ್ನು ಸ್ವಲ್ಪ ಟೈಟ್ ಮಾಡಿ ನಾವು ನೆಡಬೇಕಾಗತ್ತೆ. ಹಾಗೆ ನಾನಿಲ್ಲಿ ನೋಡಿ ಕುರಿ ಗೊಬ್ಬರನ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ ಸೈಡಲ್ಲಿ.
ನಾನು ಸ್ವಲ್ಪ ಜಾಸ್ತಿನೇ ಗೊಬ್ಬರನ ಈಗ ಹಾಕಿ ನೆಟ್ಟಿದ್ದೀನಿ. ಮತ್ತೆ ಮತ್ತೆ ನಾವು ಇದಕ್ಕೆ ಕ ಆಮೇಲೆ ಲಿಕ್ವಿಡ್ಗಳನ್ನು ಹಾಕಿದರೆ ಸಾಕಾಗತ್ತೆ ಅಂತ ನಾನಿಲ್ಲಿ ಗೊಬ್ಬರನ ಮಾತ್ರ ಹಾಕಿ ನೆಡ್ತಾ ಇದ್ದೀನಿ ನೋಡಿ. ಹಾಕಿ ಆಮೇಲೆ ಅದರ ಮೇಲಿಂದ ನಾನು ಪಾಟಿಂಗ್ ಮಿಕ್ಸ್ನ ಹಾಕ್ತೀನಿ. ನಾವು ಪಾಟಿನ ಮುಕ್ಕಾಲು ಭಾಗ ಆಗುವಷ್ಟು ಪಾಟಿಂಗ್ ಮಿಕ್ಸ್ನ ಹಾಕಿ ಫಿಲ್ ಮಾಡಿದರೆ ಸಾಕಾಗತ್ತೆ. ತುಂಬ ತುಂಬೋ ಅವಶ್ಯಕತೆ ಇರಲ್ಲ. ನಾವು ತುಂಬ ತುಂಬಿದರೆ ನಾವು ನೀರು ಹಾಕಿದಾಗ ಮಣ್ಣೆಲ್ಲ ಜಾರಿ ಹೋಗೋ ಸಾಧ್ಯತೆ ಇರುತ್ತೆ, ಮತ್ತು ಮಣ್ಣು ನೀರನ್ನು ಹಾಕಿದಾಗ ಅದು ಕೆಳಗಡೆ ಬಂದುಬಿಡತ್ತೆ. ಹಾಗಾಗಿ ಪಾಟಿನ ಮುಕ್ಕಾಲು ಭಾಗ ಒಂದು ಇಂಚಾದರೂ ಗ್ಯಾಪ್ ಬಿಟ್ಟು ನಾವು ನೆಡಬೇಕಾಗತ್ತೆ. ನಾನಿಲ್ಲಿ ಕೆಳಗಡೆ ಚಾಲಿ ಸಿಪ್ಪೆ ಮತ್ತು ಭತ್ತದ ಹೊಟ್ಟು ಮತ್ತು ಒಣಗಿದ ಎಲೆಗಳಿಂದ ಮಾಡಿರುವಂಥ ಗೊಬ್ಬರನ ಹಾಕಿರೋದ್ರಿಂದ ಆಮೇಲೆ ಅದು ಸ್ವಲ್ಪ ಕಂಪೋಸ್ಟ್ ಥರ ಆಗಿ ಅದು ಕೂಡ ನಮ್ಮ ಗಿಡಗಳಿಗೆ ಆಹಾರವನ್ನು ಕೊಡುತ್ತೆ, ಮತ್ತು ಅದು ಸ್ವಲ್ಪ ಕೆಳಗೆ ಹೋಗುತ್ತೆ. ಹಾಗಾಗಿ ನಾನಲ್ಲಿ ಇಷ್ಟು ಫಿಲ್ ಮಾಡಿದ್ದೀನಿ. ಆಮೇಲೆ ಮತ್ತೆ ಒಂದು ಆರು ತಿಂಗಳ ಎಲ್ಲ ಆದಮೇಲೆ ನಾವು ಅದಕ್ಕೆ ಮತ್ತೆ ಸ್ವಲ್ಪ ಗೊಬ್ಬರನ ಪಾಟಿಂಗ್ ಮಿಕ್ಸ್ನ ಹಾಕಿ ಕೊಡ್ಬೋದು ಅಂತ ಈ ರೀತಿಯೇ ನಾನು ನೆಡ್ತೀನಿ. ನಾವು ಗಿಡನ ಇಟ್ಟ ಮೇಲೆ ಸ್ವಲ್ಪ ಪ್ರೆಸ್ ಮಾಡಬೇಕು, ಯಾಕಂದರೆ ಅದು ಕೆಳಗಡೆ ಲೂಸ್ ಇದ್ದರೆ ಬೇರು ಅಷ್ಟು ಚೆನ್ನಾಗಿ ಬರಲ್ಲ, ಮತ್ತು ಗಿಡ ಬಿದ್ದೋಗ್ಬಿಡತ್ತೆ. ಆಗ ಮಣ್ಣು ಲೂಸ್ ಆಗಿದ್ದರೆ ಗಿಡ ಕೊಳೆಯೋ ಸಾಧ್ಯತೆ ಇರುತ್ತೆ, ಬೇರು ಕೊಳೆಯೋ ಸಾಧ್ಯತೆ ಇರುತ್ತೆ ಮಣ್ಣು ಲೂಸ್ ಆಗಿದ್ದರೆ. ಹಾಗಾಗಿ ನಾವು ಅದಕ್ಕೆ ಸ್ವಲ್ಪ ಮಣ್ಣನ್ನು ಪ್ರೆಸ್ ಮಾಡಿ ಏರ್ ಬಬಲ್ ಏನಾದರೂ ಇದ್ದರೆ ಅದನ್ನು ಗ್ಯಾಪನ್ನು ಕೂಡ ಫಿಲ್ ಮಾಡಿ ಆಮೇಲೆ ನೀರನ್ನು ಹಾಕಿ ಮತ್ತೆ ಸ್ವಲ್ಪ ಪ್ರೆಸ್ ಮಾಡಿ. ಆಗ ಅದು ನೀರನ್ನು ಹಾಕಿದ ಮೇಲೆ ಮತ್ತೆ ಸ್ವಲ್ಪ ಲೂಸ್ ಆಗತ್ತೆ. ಆಮೇಲೆ ಪ್ರೆಸ್ ಮಾಡಿದಾಗ ಅದು ಚೆನ್ನಾಗಿ ನಿಂತ್ಕೊಳ್ಳುತ್ತೆ. ನಾವು ಯಾವುದೇ ಗಿಡನ ನೆಟ್ಟರೂ ಅಷ್ಟೇ, ಅದು ಶೇಕ್ ಆಗ್ತಾ ಇದ್ದರೆ ಅದು ಗಿಡ ಬದುಕಲ್ಲ, ಸತ್ತೋಗ್ಬಿಡತ್ತೆ. ಹಾಗಾಗಿ ಅದನ್ನು ನಾವು ಸ್ವಲ್ಪ ಪ್ರೆಸ್ ಮಾಡಿ ಒಂದು ನಾಲ್ಕು ದಿವಸ ನೆರಳಲ್ಲಿಟ್ಟು ಆಮೇಲೆ ಅದನ್ನು ಬಿಸಿಲಲ್ಲಿಡ್ಬೋದು. Hydrangea ಪ್ಲ್ಯಾಂಟ್ಗೆ ಬಿಸಿಲು ಮತ್ತು ನೀರು ಸಮವಾಗಿರಬೇಕಾಗತ್ತೆ. ಹಾಗಿದ್ರೆ ಮಾತ್ರ ಚೆನ್ನಾಗಿ ಹೂವಾಗತ್ತೆ. ನೀರು ಕೂಡ ಅಷ್ಟೇ ಬೇಕಾಗತ್ತೆ. ಆದರೆ ನೀರು ಹಾಕದೇ ಹೋದರೂ ಕೂಡ ಇದು ಅಷ್ಟೊಂದು ಬಾಡ್ ಹೋಗಲ್ಲ. ಆದರೆ ನೀರು ಹಾಕಿದರೆ ತುಂಬ ಚೆನ್ನಾಗಿ ಹೂ ಬಿಡತ್ತೆ. ನೋಡಿ, ಈ ರೀತಿ ನಾವು Hydrangea ಪ್ಲ್ಯಾಂಟನ್ನು ಯಾವ ರೀತಿ ನೆಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಈ ರೀತಿ ರಿಪೋರ್ಟಿಂಗ್ ಮಾಡಿ ನೆಟ್ಟು ನೋಡಿ, ತುಂಬ ಚೆನ್ನಾಗಿ ಹೂ ಬರುತ್ತೆ. ಹಾಗೆ ನೀವು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ friends. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.